ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ದೇವನಹಳ್ಳಿ ಶಿಬಿರ ಕಚೇರಿಯಲ್ಲಿ ನೂತನವಾಗಿ ಆಯ್ಕೆಯ ಬಮುಲ್ ನೂತನ ನಿರ್ದೇಶಕರ ದೇವನಹಳ್ಳಿ ಶಿಬಿರ ಕಚೇರಿಯ ಪೂಜಾ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಹೈನುಗಾರಿಕೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ: ಸಚಿವ ಕೆಎಚ್ ಮುನಿಯಪ್ಪ. ಬಮುಲ್ ನೂತನ ನಿರ್ದೇಶಕರ ದೇವನಹಳ್ಳಿ ಶಿಬಿರ ಕಚೇರಿಯ ಪೂಜಾ ಕಾರ್ಯಕ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬಮುಲ್ ನೂತನ ನಿರ್ದೇಶಕರ ದೇವನಹಳ್ಳಿ ಶಿಬಿರ ಕಚೇರಿಯ ಪೂಜಾ ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರವರು ಭಾಗವಹಿಸಿ ಮಾತನಾಡಿ, ಹೈನುಗಾರಿಕೆ ಮಾಡ್ತಾ ಇರುವ ಪ್ರಮುಖ ದೇಶಗಳಲ್ಲಿ ಭಾರತವೂ ಒಂದು. ಇದು ಜನರಿಗೆ ಬಹು ಅವಕಾಶಗಳನ್ನು ನೀಡುತ್ತದೆ. ಸಮಾಜ, ಪರಿಸರ ಮತ್ತು ಆರ್ಥಿಕತೆಯ ಮೇಲೆ ಸುಸ್ಥಿರ ಪರಿಣಾಮ ಬೀರುತ್ತದೆ. ಈ ಅಧ್ಯಾಯದಲ್ಲಿ ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಅದರ ವ್ಯಾಪ್ತಿ ಮತ್ತು ಸ್ಥಾಪನೆ ಹಾಗೂ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಈ ಉದ್ಯಮವು ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗಾಗಿ ಹೈನುಗಾರಿಕೆ ಮಹತ್ವದ ಉದ್ಯಮ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರವರು ತಿಳಿಸಿದ್ದಾರೆ. ದೇವನಹಳ್ಳಿ ಪಟ್ಟಣದ ಬೆಂಗಳೂರು ಹಾಲು ಒಕ್ಕೂಟದ ನೂತನ ನಿರ್ದೇಶಕರಾಗಿ ಚುನಾಯಿತರಾಗಿರುವ ಎಸ್ಪಿ ಮುನಿರಾಜುರವರ ಶಿಬಿರದ ಕಚೇರಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರನ್ನ ಅಭಿನಂದಿಸಿ ಮಾತನಾಡಿದರು. ಬಮುಲ್ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಎಸ್ಪಿ ಮುನಿರಾಜು ಅವರ ನಾಯಕತ್ವದ ಮೇಲೆ ಅಪಾರ ನಂಬಿಕೆ ಇದ್ದು, ರೈತರಿಗೆ ಹೈನುಗಾರಿಕೆಯಲ್ಲಿ ಉಂಟಾಗುವ ಹಲವಾರು ಅಡೆತಡೆಗಳನ್ನು ಪರಿಶೀಲಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಹಾಲಿನ ಗುಣಮಟ್ಟ ಮತ್ತು ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವಂತೆ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾರೆ ಎಂಬ ಭರವಸೆಯನ್ನ ವ್ಯಕ್ತಪಡಿಸಿದ್ರು. ಬಮುಲ್ ನೂತನ ನಿರ್ದೇಶಕ ಎಸ್ಪಿ ಮುನಿರಾಜು ಮಾತನಾಡಿ, ತಾಲೂಕಿನ ನನ್ನ ಈ ಗೆಲುವಿಗೆ ಕಾರಣಕರ್ತರಾದ ಎಲ್ಲ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಸಚಿವರು ಸೇರಿದಂತೆ ತಾಲೂಕಿನ ಎಲ್ಲ ಮುಖಂಡರಿಗೂ ಅಭಿನಂದನೆಗಳನ್ನು ತಿಳಿಸಿ, ಮುಂದಿನ ದಿನಗಳಲ್ಲಿ ಜಾತ್ಯತೀತವಾಗಿ ಪ್ರತಿಯೊಬ್ಬ ರೈತನಿಗೂ ಸಂಸ್ಥೆಯಿಂದ ದೊರೆಯುವಂತಹ ಯೋಜನಾ ಸೌಲಭ್ಯಗಳನ್ನು ತಲುಪಿಸಲಾಗುವುದು ಹಾಗೂ ತಾಲೂಕಿನ 7 ಹಾಗೂ ಸೊಸೈಟಿಗಳಿಗೆ ಕಟ್ಟಡಗಳಿಲ್ಲ, ಅದನ್ನ ಪೂರ್ಣಗೊಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚನ್ನಹಳ್ಳಿ ರಾಜಣ್ಣ, ಬೆಂಗಳೂರು ಅಂತಾರಾಷ್ಟ್ರೀಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ವಿ ಶಾಂತಕುಮಾರ್, ವಿಜಯ್ ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಜಿಲ್ಲಾ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ನಾಗೇಗೌಡ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಮುಖಂಡರಾದ ಚಿನ್ನಪ್ಪ, ಚೌಡಪ್ಪನಹಳ್ಳಿ ಲೋಕೇಶ್, ಮಂಜುನಾಥ್, ಬೆಟ್ಟೇನಹಳ್ಳಿ ಮಹೇಶ್ ಸೇರಿದಂತೆ ತಾಲೂಕಿನ ಹಲವು ಮುಖಂಡರು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳು, ಸದಸ್ಯರುಗಳು ಮತ್ತಿತರರು ಭಾಗಿಯಾಗಿದ್ದರು. ದೇವನಹಳ್ಳಿ ಪಟ್ಟಣದ ಬೆಂಗಳೂರು ಹಾಲು ಒಕ್ಕೂಟದ ನೂತನ ನಿರ್ದೇಶಕರಾಗಿ ಚುನಾಯಿತರಾಗಿರುವ ಎಸ್ಪಿ ಮುನಿರಾಜುರವರ ಶಿಬಿರದ ಕಚೇರಿಯ ಪೂಜಾ ಕಾರ್ಯಕ್ರಮದಲ್ಲಿ ಸಚಿವರು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಹಾಲು ಉತ್ಪಾದಕರು, ಜನಪ್ರತಿನಿಧಿಗಳು, ಕಾಂಗ್ರೆಸ್ ಮುಖಂಡರು, ಪಕ್ಷಭೇದ ಇಲ್ಲದೆ ಜನಸಾಮಾನ್ಯರು, ಅಭಿಮಾನಿಗಳು ಭಾಗವಹಿಸಿ ಅವರನ್ನ ಅಭಿನಂದಿಸಿದರು. ದೇವನಹಳ್ಳಿ ಪಟ್ಟಣದ ಬೆಂಗಳೂರು ಹಾಲು ಒಕ್ಕೂಟದ ನೂತನ ನಿರ್ದೇಶಕರಾಗಿ ಚುನಾಯಿತರಾಗಿರುವ ಎಸ್ಪಿ ಮುನಿರಾಜುರವರ ಶಿಬಿರದ ಕಚೇರಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸಿದ್ರು.
ಬೆಂಬಲಿಗೆ ನಿರ್ದೇಶಕ ಆಯ್ಕೆ ಆಗಿದ್ದೀರಾ ಮತ್ತು ಹೊಸ ಆಫೀಸ್ ಓಪನ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೊದಲನೇದಾಗಿ ನಾನು ಬೆಂಗಳೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿಯ ನಿರ್ದೇಶಕನಾಗಿ ಆಗಲಿಕ್ಕೆ ಸಹಕರಿಸಿದಂಥ ಬೆಂಗಳೂರು ನಮ್ಮ ದೇವನಹಳ್ಳಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಾಲು ಉತ್ಪಾದಕರ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಮುಖಂಡರುಗಳು, ನನ್ನ ನೆಚ್ಚಿನ ಎಲ್ಲ ನಾಯಕರಿಗೆ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಆಮೇಲೆ ಇವತ್ತು ನಾನು ನಿರ್ದೇಶಕನಾಗಿದ್ದಾದಮೇಲೆ ಇವತ್ತು ನಮ್ಮ ದೇವನಹಳ್ಳಿಯ ಶಿಬಿರ ಕಚೇರಿಯಲ್ಲಿ ಒಂದು ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾನ್ಯ ಕೆ.ಎಚ್. ಮುನಿಯಪ್ಪಾಜಿಯವರು ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಇವತ್ತು ಬಂದು ಪೂಜಾ ಕಾರ್ಯಕ್ರಮ ಭಾಗವಹಿಸಿದ್ರು. ನಾನು ಸರ್ಕಾರ ಇನ್ನೂ 2 ವರ್ಷ ಕಳೆದಿದೆ, 3 ವರ್ಷ ಇರೋದ್ರಿಂದ ಹಾಲು ಉತ್ಪಾದಕರಿಗೆ ಮತ್ತೆ ರೈತಾಪಿ ವರ್ಗದವರಿಗೆ ನನ್ನ ಈ ಒಂದು ನಿರ್ದೇಶಕರ ಮಾಡಿರ್ತಕ್ಕಂಥ ಎಲ್ಲರಿಗೂ ಏನು ಸೌಲಭ್ಯಗಳನ್ನು ಮಾಡಬೇಕು, ಆ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಪಡ್ತೇನೆ. ಹಾಲಿನ ಗುಣಮಟ್ಟವಾಗಿರ್ಬೋದು, ನನಗೆ ರಾಜಕಾರಣ ಗೊತ್ತಿದ್ರು ಕೂಡ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸ್ವಲ್ಪ ಅನುಭವ ಕಮ್ಮಿ ಇದ್ರೂ ಕೂಡ ಗೊತ್ತಿರುವಂಥವರ ಸಹಕಾರದಿಂದ ನಾನು ಮುಂದಿನ ದಿನದಲ್ಲಿ ಬಹಳ ಅತ್ಯುತ್ತಮವಾಗಿ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಇವತ್ತು ಈ ಒಂದು ಶಿಬಿರ ಕಚೇರಿಯ ಪೂಜಾ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿ ಕಮ್ಮಿ ಏನಿಲ್ಲ ಅಂದ್ರೆ ಒಂದು 800ರಿಂದ 1000 ಜನ ಇವತ್ತು ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಸರ್,
ನಿರ್ದಿಷ್ಟವಾಗಿ ಏನಾದರೂ ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ನೀವೇನಾದ್ರು ರೈತರಿಗೆ?
ಏನು ಅಜೆಂಡಾ ಇಲ್ಲ. ನಮ್ಮ ಮಂತ್ರಿಗಳು ಹೇಳ್ದಂಗೆ 7 ಸೊಸೈಟಿಗಳಿಗೆ ನಾವು ಇವತ್ತು ಕಟ್ಟಲಿಲ್ಲ ಅಂತಂದ್ರು. ಈಗ ಆಲ್ರೆಡಿ ನಮ್ಮ ಶಾಂತಕುಮಾರ್ ಅವರು ಆ ಪೆದ್ನಳ್ಳಿ ಸೊಸೈಟಿಯನ್ನ ಕಟ್ಕೊಳ್ಳಿಕ್ಕೆ ನಾನು ಒಂದು ಅವ್ರ ಹತ್ರ ಅಜೆಂಡಾ ಇಟ್ಟೆ. ಪೆದ್ನಳ್ಳಿ ಸೊಸೈಟಿಯನ್ನ ಕಟ್ಕೊಳ್ಳಿಕ್ಕೆ ಹೇಳಿದ್ದಾರೆ. ಮತ್ತೆ ಕೊನೆಗನ ಮೇಲೆ ಅದು ಒಂದು ಇಷ್ಟರೊಳಗೆ ನಾವು ಒಂದು ಗುದ್ಲಿ ಪೂಜೆಯನ್ನ ಮಾಡ್ತಿದ್ದೇವೆ. ಅಂತ ಕಾರ್ಯಕ್ರಮ ಹಾಲು ಉತ್ಪಾದಕರಿಗೆ ಏನೇನು ಸೌಲಭ್ಯಗಳು ದೊರೆಯಬೇಕು, ಅದನ್ನ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ಪಡ್ತಾ ಇದ್ದೇನೆ.
ಇಂಥ ಅಭೂತಪೂರ್ವ ಸಂದರ್ಭದಲ್ಲಿ ರೈತರಿಗೆ ಏನ್ ಹೇಳ್ತೀರಾ ಸರ್, ನಿಮ್ಮ ಮತದಾರರಿಗೆ?
ಮತದಾರರಿಗೆ ಏನಿಲ್ಲ, ನಮ್ಮ ಸಚಿವರು ಹೇಳ್ದಂಗೆ ಸಿಲ್ಕ್ ಅಂಡ್ ಮಿಲ್ಕು ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚಿರೋದ್ರಿಂದ, ಬೇರೆ ಬೆಳೆಗಳಿಗೆ ಎಲ್ಲರೂ ಮಾರು ಹೋಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ಗೋವು ಸೇವೆ ಮಾಡಿದಂಥ ಪುಣ್ಯನೂ ಕೂಡ ಸಿಗ್ತದೆ, ಅವ್ರಿಗೆ ಒಂದು ಸೌಲಭ್ಯವನ್ನು ಸಿಗ್ತದೆ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಹೈನುಗಾರಿಕೆ ಕಡೆ ಗಮನ ಕೊಡಬೇಕು. ಆಮೇಲೆ ನಮ್ಮ ರೇಷ್ಮೆ ಉತ್ಪಾದನೆಯಲ್ಲಿ ಕೂಡ ಕಮ್ಮಿ ಆಗಿರೋದ್ರಿಂದ ಅದ್ರ ಕಡೆ ನಮ್ಮ ಮಂತ್ರಿಗಳು ಹೇಳಿದಂಗೆ ಎಲ್ಲ ಗಮನ ಕೊಡಬೇಕು. ಈ ಸಂದರ್ಭದಲ್ಲಿ ರೈತಾಪಿ ವರ್ಗದವರಿಗೆ ನಾನು ಒಂದು ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ.
ಆಮೇಲೆ ಒಂದು ಸರ್.
ಹೈಕಮಾಂಡ್ ಇಂದ ಮಾಹಿತಿ ಇದೆ.
ನನಗಂತ ಆಕಾಂಕ್ಷೆಗಳು ಏನೂ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ.
ಆಮೇಲೆ ಚುನಾವಣೆ ಸಮಯದಲ್ಲಿ
ಅದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ. ಆವತ್ತಿನ ದಿವಸ ಏನಾಗಿತ್ತೋ ಅದಾಗಿದೆ. ಆ ಮುಂದಿನ ದಿನದಲ್ಲಿ ನನ್ನ ಕಡೆಯಿಂದ ನಾನು ಅದು ಯಾವುದೇ ಕಾರಣಕ್ಕೂ ಪ್ರಾಮಾಣಿಕ ಪ್ರಮಾಣ ಮಾಡಿ ಕೂಡ, ಗೋಮೆ ಪ್ರಮಾಣ ಮಾಡಿ ಕೂಡ ಹೇಳ್ತೀನಿ, ನಾನು ಅಂಥ ಕೆಲಸ ಮಾಡಲ್ಲ. ನಾನು ನನ್ನ ತಾಯಿ ಮಗಣೆ ಮಾಡ್ತೀನಿ, ನಾನು ಅಂಥ ಕೆಲಸ ನಾನು ಮಾಡಲ್ಲ. ಪ್ರಾಮಾಣಿಕವಾಗಿ ನಾನು ದುಡಿತೀನಿ. ನನ್ನ ತಾಯಿನೇ ನನ್ನ ದೇವರು. ಅದನ್ನ ನಾನು ಇನ್ನೂ ಒಂದು ಗಿತ ಎಲ್ಲಿ ಬೇಕಾದರೂ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದರೂ ಕೂಡ ಅವ್ರು ಯಾರು ಏನು ಮಾಡಿದಾರೋ ಅವರು ಆ ಒಂದು ಇದು ಅವ್ರು ಅನುಭವಿಸ್ಕೊಂಡು ಹೋಗ್ಲಿ, ನಾನು ಅದನ್ನೆಲ್ಲ ಮಾತಾಡಕ್ಕೆ ಹೋಗಲ್ಲ. ಅಂತ ಸಂದರ್ಭ ಇತ್ತಿತ್ತು ಅಂದಿದ್ರು ಕೂಡ ನಾನು ಅವತ್ತೇ ಪ್ರೆಸ್ ಮೀಟ್, ನಾನು ಸುಮಾರು ಜನ ಕೇಳಿದ್ರು, ಪ್ರೆಸ್ ಮೀಟ್ ಮಾಡುವಂತ ಕೇಳಿದ್ರು. ಇಲ್ಲ, ನಾನು ಅದನ್ನು ಮಾಡೋದಿಲ್ಲ ಅಂತ ಹೇಳಿ ನಾನು ಸುಮ್ಮನೆ ಜನರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಅದನ್ನ ವಿಡಿಯೋನ ಮಾಡಿದ್ದೀನಿ. ಅವ್ರು ಮಾಡಿರೋಂಥ ಅನ್ಯಾಯನ ಅವರೇ ಅನುಭವಿಸ್ಕೊಂಡಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡಕ್ಕೆ ಹೋಗೋದಿಲ್ಲ ಈ ಸಂದರ್ಭ.
ಹಾಲಿನ ಪ್ರೋತ್ಸಾಹ ಧನ.
ಇಂದ ಹಾಲಿನ ಪ್ರೋತ್ಸಾಹ ಧನ ಡೈರೆಕ್ಟ್ ಆಗಿ 4 ರೂಪಾಯಿ ಅವರಿಗೆ ತಲುಪ್ತಾ ಇದೆ, 5 ರೂಪಾಯಿ ಅವರಿಗೆ ತಲುಪ್ತಾ ಇದೆ. ಅಂತ ವಿಳಂಬ ಕಾರಣಗಳನ್ನ ಏನಾದ್ರೂ ಆಗಿತ್ತು ಅಂದ್ರೆ ನಮ್ಮ ನೆಚ್ಚಿನ ನಾಯಕರು ನಮ್ಮ ಜೊತೆಲೇ ಇರುವುದರಿಂದ ಅಂತ ಒಂದು ಏನಾದ್ರೂ ಇದ್ದು ಅಂದ್ರೆ ನಾವು ಅದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ.
ಅಣ್ಣ, ಹಾಲು ಒಕ್ಕೂಟ ನಷ್ಟದಲ್ಲಿತ್ತು ಅಂತ ಹೇಳಿ ಹೇಳಿದ್ರಿ.
PM ನಡೆದ ಸಂದರ್ಭದಲ್ಲಿ ಕೂಡ ನಾನು ಬೆಂಗಳೂರು MD ಅವರನ್ನ ಕೇಳಿದಾಗ, ಲಾಭ ನಷ್ಟ ಕೇಳಿದಾಗ 19 ಕೋಟಿ ನಷ್ಟದಲ್ಲಿ ಇತ್ತು ಅಂತ ಅವರು ಹೇಳಿದ್ರು. ನಾನು ಒಂದು ಆಡಳಿತ ಮಂಡಳಿ ನಡೆಯೋವರೆಗೂ ನನಗೆ ಅದ್ರ ಮಾಹಿತಿನ ನಾನು ತಿಳ್ಕೊಳ್ಳಿಕ್ಕೆ ಆಗಲ್ಲ. ನಾನು ಆ ನಿರ್ದೇಶಕನಾಗಿ ನಾನು ಒಂದು ವಾರ ಕೂಡ ಆಗಿದೆ. ಆ ಒಂದು ಆಡಳಿತ ಮಂಡಳಿಯ ಸಭೆ ನಡೆದ್ರೆ ಅವು ಆಗುವ ಹೋಗುವ ಬಗ್ಗೆ ಗೊತ್ತಾಗ್ತದೆ. ಅಂಥದ್ದೇನೋ ಇತ್ತು ಅಂದ್ರೆ ನಾನು ನಿಮ್ಗೆ ಪತ್ರಕರ್ತರಿಗೆ ನಾನು ತಿಳ್ಸಕ್ಕೆ ಇಚ್ಛೆ ಪಡ್ತೇನೆ.
Okay, thank you sir.
Thank you.
ಒಂದು ಇದಕ್ಕೆ ಹಾಲಿನ ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇದು ಸತತ ಸುಮಾರು ವರ್ಷಗಳ ಪ್ರಯತ್ನ. ಸೊ ಅದಕ್ಕೆ ನಮ್ಮ ಎಲ್ಲ ಕಡೆಯಿಂದ ನಮ್ಮ ಮುನ್ರಾಜಣ್ಣವರಿಗೆ ಅಭಿನಂದನೆಗಳು. ಸೊ ಇವರ ಗೆಲುವಿಗೆ ಏನು ನಮ್ಮ ಬ್ಲಾಕ್ ಅಧ್ಯಕ್ಷರಾಗ್ಬೋದು, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗ್ಬೋದು, ಮತ್ತೆ ಹಾಲಿನ ಡೈರಿಯ ಎಲ್ಲ ಒಬ್ಬ ಇವರಾಗ್ಬೋದು, ಏನು ಪ್ರೆಸಿಡೆಂಟ್ಸ್ ಆಗ್ಬೋದು, ಮತ್ತೆ ನಮ್ಮ ಪಾರ್ಟಿ ಕಾರ್ಯಕರ್ತರು ಮುಂಚೂಣಿಯಲ್ಲಿ ನಿಂತು, ಯಾಕಂದ್ರೆ ಲಾಸ್ಟ್ ಟೈಮ್ ಅಣ್ಣವರು ಕೇವಲ ಒಂದು 6 ಮತಗಳ ಅಂತರದಲ್ಲಿ ಮಾತ್ರ ಸೋತಿದ್ರು. ಆ ಸಲವೇ ಗೆಲ್ಲಬೇಕಾಗಿತ್ತು, ಆ ಸಲನೂ ಶ್ರಮ ಜಾಸ್ತಿ ಇತ್ತು. ಬಟ್ ಈ ಸಲ ನಮ್ಮ ಏನು ಜನಪ್ರಿಯ ಶಾಸಕರು ನಮ್ಮ KH ಮುನಿಯಪ್ಪಣ್ಣವರ ಒಂದು ಸಹಕಾರದಿಂದ ಮತ್ತೆ ನಮ್ಮ ಎಲ್ಲ ಕಾಂಗ್ರೆಸ್
ಚುನಾವಣೆಯಲ್ಲಿ ನನ್ನನ್ನು ನಿರ್ದೇಶಕನಾಗಿ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದಂಥ ತಾಲೂಕಿನ ಎಲ್ಲ ಹಾಲು ಉತ್ಪನ್ನ ಸಹಕಾರ ಸಂಘದ ಅಧ್ಯಕ್ಷರುಗಳು, ಮುಖ್ಯ ಕಾರ್ಯನಿರ್ವಾಹಕರು, ಮೇಲಾಗಿ ನಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಸಚಿವರು, ಎಲ್ಲ ಮುಖಂಡರ ಆಶೀರ್ವಾದದೊಂದಿಗೆ ಇವತ್ತು ನನಗೆ ನಿರ್ದೇಶನ ಸ್ಥಾನವನ್ನು ಲಭಿಸಿದೆ. ಆ ಒಂದು ಸ್ಥಾನವನ್ನು ಅಚ್ಚುಕಟ್ಟಾಗಿ 5 ವರ್ಷಗಳ ಕಾಲ ನಿಮ್ಮೆಲ್ಲರ ಸರ್ಕಾರದಿಂದ ಬಹಳ ಅಭಿವೃದ್ಧಿಯತ್ತ ತೆಗೆದುಕೊಳ್ಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಅಮರನಾಥ್ ನಿಮ್ಮ ಪಂಚಾಯತಿಯಲ್ಲಿ ಅಶ್ವೇತರ ಮಾಡೋದು ಬಿಟ್ಟರೆ ಅದು ಸೇರ್ಕೊಂಡ ಮೇಲೆ ನಮ್ಮ ಕಾಂಗ್ರೆಸ್ ಬಿಟ್ಟರೆ ನಿಮ್ಮ ಪಂಚಾಯತಿ ಒಂದು ಕೂಡ ನಮ್ಮ ಪಾರ್ಟಿ ಬೆಂಬಲಿತ ಅಧ್ಯಕ್ಷರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.